69ನೇ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರವರ ಮಹಾಪರಿನಿರ್ವಾಣದ ಕಾರ್ಯಕ್ರಮಕ್ಕೆ ಮುಂಬೈ ದಾದರ ಚಲೋ. ದಲಿತ ಯುವ ಸೇನಾ ಸಮಿತಿ ವತಿಯಿಂದ 69ನೇ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರವರ ಮಹಾಪರಿನಿರ್ವಾಣದ ಚೈತ್ಯಭೂಮಿ ಮುಂಬೈ ದಾದರ ಚಲೋ ಕಾರ್ಯಕ್ರಮದಲ್ಲಿ ಕಳೆದ 30 ವರ್ಷಗಳಿಂದ ಸತತವಾಗಿ ಪಾಲ್ಗೊಂಡು ಈ ವರ್ಷವೂ ಸಹ ಭಾಗವಹಿಸುತ್ತಿರುವ ಸಮಿತಿಯ ಪದಾಧಿಕಾರಿಗಳು ಹಾಗೂ ದಲಿತ ಮುಖಂಡರು, ಯುವಕರು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಪಣೆಗೈದ ಗದಗ ಜಿಲ್ಲಾಧಿಕಾರಿಗಳು ನಂತರ ಮುಂಬೈ ದಾದರ ಬಸ್ಗೆ ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣದಲ್ಲಿ ಭಾಗವಹಿಸುತ್ತಿರುವ ತಾವುಗಳು ಸುರಕ್ಷಿತವಾಗಿ, ವ್ಯವಸ್ಥಿತವಾಗಿ ತೆರಲು ಸರ್ಕಾರದಿಂದ ಪ್ರತಿ ವರ್ಷದಂತೆ ದಲಿತ ಯುವ ಸೇನಾ ಸಮಿತಿ ಅಧ್ಯಕ್ಷರಾದ ವಿಜಯ ಮುಳಗುಂದ ಹಾಗೂ ದಲಿತ ಮುಖಂಡರಾದ ಎಸ್.ಎನ್. ಬಳ್ಳಾರಿಯವರ ಆಶಯದಂತೆ ಪ್ರತಿ ವರ್ಷ ಒಂದು ಅಥವಾ ಎರಡು ಬಸ್ ವ್ಯವಸ್ಥೆ ಮಾಡಲಾಗುತ್ತಿತ್ತು. ಈ ಸಲ 10 ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ತಾವುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಕಂಡ ಕನಸುಗಳನ್ನು ನನಸು ಮಾಡಬೇಕೆಂದು ಭಾವನಾತ್ಮಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದಲಿತ ಯುವ ಸೇನಾ ಸಮಿತಿ ಅಧ್ಯಕ್ಷರಾದ ವಿಜಯ ಮುಳಗುಂದ ಹಾಗೂ ದಲಿತ ಮುಖಂಡರಾದ ಎಸ್.ಎನ್. Ballari, Venkatesha H. Ballari, Vinayaka Ballari, Parashurama Bankadamani, Thimmanna Doni, Mailarappa Kotappanavar, Mahantesha Madnur, Maruti Bhajantri, Manjunatha Shantageri ಸೇರಿದಂತೆ ದಲಿತ ಯುವ ಸೇನಾ ಸಮಿತಿ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಜೈ ಭೀಮ್! ಜೈ ಭೀಮ್! ಇವತ್ತು ಗದಗ ಜಿಲ್ಲೆ ವತಿಯಿಂದ, ಗದಗ ಬೆಟಗೇರಿ ನಗರಸಭೆ ವತಿಯಿಂದ ಮಹಾಪರಿನಿರ್ವಾಣದ ಅಂಗವಾಗಿ 69ನೆಯ ಮಹಾಪರಿನಿರ್ವಾಣದ ಅಂಗವಾಗಿ ಇವತ್ತು ಮುಂಬೈ ದಾದರ್ನಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಧಿಯ ದರ್ಶನ ಪಡ್ಕೊಂಡು ಆ ಮೂಲಕ ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ, ಅವರ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಇವತ್ತು ನಾವೆಲ್ಲ ಸಂವಿಧಾನಬದ್ಧವಾಗಿ ನಡೆಯುವಂತ ಒಂದು ಪ್ರತಿಜ್ಞೆಯನ್ನು ಮಾಡ್ಲಿಕ್ಕೆ ನಾವೆಲ್ಲ ಇವತ್ತು ಏನೋ ಹೋಗ್ತಾ ಇದೀವಿ ಮುಂಬೈಗೆ, ದಾದರ್ಗೆ. ನಾವು ಈ ಸಾರಿ ವಿಶೇಷವಾಗಿ ಸನ್ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಗರಸಭೆ ಆಡಳಿತಾಧಿಕಾರಿಗಳು ಆಗಿರ್ತಕ್ಕಂತಹ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಧರ್ ಸಾಹೇಬ್ರಿಗೆ ನಾವು ಪ್ರಪ್ರಥಮವಾಗಿ ಅಭಿನಂದಿಸ್ತೀವಿ. ಕಾರಣ ಏನಂದ್ರೆ, ಈ ಸಾರಿ ನಾ ಭೂತೋ ನ ಭವಿಷ್ಯತ್ ಅನ್ನುವಂಗ ನಾವು 92 93 ಸಾಲಿಂದ ಈ ಒಂದು ಮುಂಬೈ ದಾದರ್ ಚಲೋ ಕಾರ್ಯಕ್ರಮವನ್ನು ಸಾಹೇಬ್ರೆ ನಾವು ಹಮ್ಮಿಕೊಂಡು ಬರ್ತಾ ಇದೀವಿ. ಅವಾಗ ನಾವೇ ಅನಿವಾರ್ಯವಾಗಿ ಕಷ್ಟಪಟ್ಟುಕೊಂಡು ನಾವು ಟ್ರೈನಲ್ಲಿ ಬಹಳ ಕಷ್ಟಪಟ್ಟುಕೊಂಡು ನಾವೆಲ್ಲ ಹೋಗ್ತಾ ಇದ್ವಿ. ಆದ್ರೆ ಸುಮಾರು ವರ್ಷಗಳ ಹಿಂದಿಂದ ನಮ್ಮ ಒಂದು ಮನವಿಗೆ ಅವತ್ತಿನ ಕಾಲಘಟ್ಟದಲ್ಲಿರ್ತಕ್ಕಂಥ ಕಮಿಷನರ್ ಸಾಹೇಬರಾದಿಯಾಗಿ, ಆಡಳಿತಾಧಿಕಾರಿಗಳಾದಿಯಾಗಿ, ನಗರಸಭೆ ಸದಸ್ಯರುಗಳಾದಿಯಾಗಿ ನಮಗೆ ಒಂದು ಬಸ್ಸನ್ನು ಕೊಡ ಮಾಡಿದ್ರು ಈಗ 10 ವರ್ಷದ ಹಿಂದೆ. ತದನಂತರ ಅದು ಕ್ರಮೇಣ ಬದಲಾಕಂತ ಬದಲಾಕಂತ ಸಾಹೇಬ್ರ ಕಳೆದ ವರ್ಷ 5 ಬಸ್ಸುಗಳನ್ನು ಮಾಡಿದ್ರು. ಈ ವರ್ಷ ಜನ ಬಹಳ ಆಗ್ತಾ ಇರೋದ್ರಿಂದ ತಮ್ಮ ಹತ್ರ ನಾವೆಲ್ಲ ಬಂದು ಮನವಿ ಮಾಡಿಕೊಂಡಾಗ ತಾವು ಈ ನಗರಸಭೆಯ ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿ ಇಲ್ಲ ಅಂದ್ರೂ ಕೂಡ ನೋಡಿ ತಾವೆಷ್ಟೊಂದು ಅಭಿಮಾನಿಗಳಿದ್ದೀರಾ, ದಲಿತ ಜನಾಂಗ ಪ್ರಗತಿಪರರು ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಸಮಾಧಿ ದರ್ಶನ ಮಾಡಬೇಕು, ಅವರ ದರ್ಶನ ತಗೋಬೇಕಂತಕ್ಕಂಥ ಒಂದು ಇಚ್ಛೆಯಿಂದ ತಾವು ಕೂಡ ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೆ ತಾವೆಲ್ಲ ಮಾತನಾಡಿಕೊಂಡು ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಅವ್ರಿಗೂ ಕೂಡ ಒಪ್ಪಿಸ್ಕೊಂಡು 10 ಬಸ್ ತಾವು ಮಾಡಿದ್ರೆ ನಮಗೆ ನಿಜವಾಗ್ಲು ಬಹಳ ಹೆಮ್ಮೆ ಪಡ್ಬೇಕು ಸಾಹೇಬ್ರೆ. ಪ್ರಾರಂಭಕ್ಕೆ ನಾವು ಏನೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು ದುಡ್ಡೆಲ್ಲ ಐತ್ರಪ್ಪ, ಹೆಂಗ್ ಮಾಡ್ಲಿ ನಾನು, ಸರ್ಕಾರದಿಂದ ಒಂದಿಷ್ಟು ಬರಲ್ರು ದುಡ್ಡು, ನಾನೆಲ್ಲಿಲ್ಲ ಅಂತಿದ್ರು ಕೊಡಕ್ಕೆ ನಮ್ಮ ಪಾಲ ಕೊಡ್ತಿದ್ರು ಅಂತ ಹೇಳಿದ್ರು. ಅದಕ್ಕೂ ಕೂಡ ಸಾವಿರ ಸರ್ಕಾರ ಕಡೆ ತಾವು ನೋಡ್ಲಾರ್ದನೆ ಅಷ್ಟು 10 ಬಸ್ಸುಗಳ ಒಂದು ಜವಾಬ್ದಾರಿಯನ್ನು ತಾವು ತಗೊಂಡು ಅಷ್ಟು ಬಸ್ಸಿನ ಜನರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದರ್ಶನ ಮಾಡ್ಲಿಕ್ಕೆ ತಾವೆಲ್ಲ ಏನು ಅನುಕೂಲ ಮಾಡಿಕೊಟ್ರಲ್ಲ. ನಿಜವಾಗೂ ಗದಗ ಜಿಲ್ಲೆಯ ಗದಗ ಬೆಟಗೇರಿ ನಗರಸಭೆ ಮತ್ತು ಈಗ 10 ಬಸ್ಸಿನ ಜನರನ್ನು ಹೋಗ್ತಾ ಇದ್ರಲ್ಲ, ಅವರೆಲ್ಲರ ಪರವಾಗಿ, ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ನಿಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಕಾರಣ ಇಷ್ಟೇ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದಲ್ಲಿ ಹುಟ್ಟದೇ ಇದ್ದಿದ್ರೆ, ಸಂವಿಧಾನವನ್ನು ಬರೆಯದೇ ಇದ್ದಿದ್ರೆ ಇವತ್ತು ನಾವ್ ಯಾರು ಈ ತರನಾಗಿ ಇರ್ಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅಂಬೇಡ್ಕರ್ ಪಟ್ಟಿರ್ತಕ್ಕಂಥ ಕಷ್ಟ ಇವತ್ತು ನಮಗೆ ಯಾರಿಗೂ ಇರ್ಲಿಕ್ಕಿಲ್ಲ. ಇವತ್ತು ಕೂಡ ಕೆಲ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಜೀವಂತವಾಗಿದೆ ಅನ್ನೋದನ್ನ ಸಾಕಷ್ಟು ಉದಾಹರಣೆ ಕೂಡ ಕೊಟ್ಕೋಬಹುದು. ಏನೇ ಆದ್ರೂ ಸಹಿತವಾಗಿ ಅಂಬೇಡ್ಕರ್ ಇವತ್ತು ನಮ್ಗೆ ಕೊಟ್ಟಿರ್ತಕ್ಕಂಥ ಸಂದೇಶ ಶಿಕ್ಷಣ, ಸಂಘಟನಾ ಮೂಲಕ, ಹೋರಾಟದ ಮೂಲಕ ನಮ್ಮ ಹಕ್ಕುಗಳನ್ನು ಪಡ್ಕೋಬೇಕಂತ ಐತಲ್ಲ, ಆ ನಿಟ್ಟಿನೊಳಗ ಇವತ್ತು ನಾವೆಲ್ಲ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಸಾಹೇಬ್ರೆ, ಈಗ ತಾವು ನಮ್ಮ ಈ ಒಂದು ಬಸ್ಸುಗಳಿಗೆ ಚಾಲನೆ ಕೊಡ್ಲಿಕ್ಕೆ ತಾವು ಬಂದಿದ್ದೀರಿ. ನಾವು ಎಷ್ಟು ನಿಮ್ಗೆ ಅಭಿನಂದಿಸಿದ್ರು ಕೂಡ ಕಡಿಮೆ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮ ಈ ಒಂದು ಹೃದಯ ವೈಶಾಲ್ಯತೆಗೆ ನಾವು ಮತ್ತೊಮ್ಮೆ ಮಗದೊಮ್ಮೆ ತಮಗೆ ವಂದಿಸಿ ನಮ್ಮ ಮಾತನ್ನು ಮುಗಿಸ್ತಾ ಸಾಹೇಬ್ರೆ. ಈಗ ಈ
ಎಲ್ರಿಗೂ ನಮಸ್ಕಾರ. ಇವ್ರು ಇಲ್ಲಷ್ಟೇ ಹೇಳಿದಕ್ಕೆಲ್ಲ ನಾವೇನು ಅರ್ಹರಲ್ಲ. ನಾವು ಆ ಚೇರ್ ಮೇಲೆ ಕುಂತಿರುವಾಗ ಚೇರ್ ಮೇಲೆ ಕುಂತಂಗೆ ಮಾತಾಡ್ಬೇಕು. ಈ ಕಡೆ ಕುಂತ್ರೆ ನಾವು ಈ ಕಡೆಗೆ ಮಾತಾಡ್ಬೇಕು. ನಾವು ಚೇರ್ ಮೇಲೆ ಕುಂತಾಗ ಅಲ್ಲಿ ಚೌಕಾಸಿ ಮಾಡಬೇಕು, ನಾವು ಚೌಕಾಸಿ ಮಾಡ್ತೀವಿ. ಹಾಗಂತ ಹೇಳಿ ನೀವು ಹೋಗೋದ್ರ ಬಗೆಗೆ ನಿರ್ಬಂಧ ಹಾಕ್ಬೇಕಂತ ಎಂದು ಚಿಂತನೆ ಇರಲಿಲ್ಲ, ಏನಿಲ್ಲ. ಇದು ಸಂಪನ್ಮೂಲ ಕ್ರೋಢೀಕರಣದ ಬಗೆಗೆ ಯೋಚನೆ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಚೌಕಾಸಿ ಮಾಡಿ ಆಯಿತು, ಕಡೆಗೆ 10 ಬಸ್ ಕಳಿಸ್ತಾ ಇದ್ದೀವಿ. ಇವತ್ತು ಹೋಗಿ ಬರೋರೆಲ್ಲರೂ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ವಾಪಸ್ ಬರ್ರಿ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಅಂಬೇಡ್ಕರ್ ಅವರ ತತ್ವನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಬದ್ಧರಾಗಿರ್ತೀವಿ ಅನ್ನೋದನ್ನು ಹೋಗಿ ಬಂದವರನ್ನ ಕನಿಷ್ಠ ಮಾಡಬೇಕು ಅಂತ ನಾನು ಕೇಳ್ಕೊಂತೀನಿ.
ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತ ದೇವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಧ್ಯಾನ ಪ್ರಸಾರ ಕೇಂದ್ರ ಸಮಿತಿಗೆ.
ಭಾಳ ಕಷ್ಟ ಕಾಲ ಅವತ್ತ ಟ್ರೈನ್
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಆಗಲಿ. ಚೈತ್ಯಭೂಮಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚಲೋ ಚಲೋ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮುಂಬೈ ಚಲೋ ಕಾರ್ಯಕ್ರಮಕ್ಕೆ, ದಾದರ್ ಚಲೋ ಕಾರ್ಯಕ್ರಮಕ್ಕೆ.
ಅಂದ್ರೆ ಹೆಮ್ಮೆ ಪಡ್ಬೇಕು. ಯಾಕಂದ್ರೆ ನಮ್ಮ ಧರ್ಮ ಪತ್ನಿಯವರು ಕೂಡ ನಗರಸಭೆ ಅಧ್ಯಕ್ಷರು 3 ಬಾರಿ ಸುಮಾರು 6 ಬಸ್ಸುಗಳ ಜೊತೆಗೆ 3 ವರ್ಷ ಕಂಟಿನ್ಯೂ ಆಗಿ ಗಂಗಪ್ಪ ಸಾಹೇಬರು ಅವ್ರು ಕೂಡ ಕೊಟ್ಟರು. ಹಂಗ ಇವತ್ತ ನೀವು ಅದನ್ನ ಮತ್ತೆ 6 ಬಸ್ಸು ಜೊತೆಗೆ ಇನ್ನೂ ಜಾಸ್ತಿ ಯಾಕಂದ್ರೆ 4 ಬಸ್ ಜಾಸ್ತಿ ಮಾಡಿದಕ್ಕೆ ತಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಗೆ ಎಲ್ಲ ಒಳ್ಳೇದು ಮಾಡ್ಲಿ. ಅದ್ರ ಜೊತೆಗೆ ಎಲ್ಲ ಪ್ರಯಾಣಿಕರು ಏನು ಪ್ರಯಾಣಿಸ್ತಿದ್ದೀರಿ ಅವರಿಗೆಲ್ಲ ಸುಖಕರವಾಗಿ ಆಗಿ ಬರಲಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತು.